ನೇಗಿಲನ್ನೇ ಕಿತ್ಕೊಂಬ ಕೊಟ್ಟೈತೆ ಸರ್ಕಾರ. ಇದಕ್ಕೋಸ್ಕರ ಇವತ್ತು ನಮ್ಮ ತಾಲೂಕಿನಲ್ಲಿ ಏನೇ ಇವತ್ತು ರಕ್ತದ ಕೋಡಿ ಹರಿದ್ರು ಯಾವುದೇ ಕಾರಣಕ್ಕೂ ಒಂದು ಕಿಂಚಿತ್ತು ನಾವು ಜಮೀನು ಕೊಡಲ್ಲ.
ಅವ್ರನ್ನ ವಚನ ಭ್ರಷ್ಟ ಅಂತ ಕರಿಬೇಕಾಗುತ್ತೆ, ವಚನ ಭ್ರಷ್ಟ ಅಂತ ಕರಿಬೇಕಾಗುತ್ತೆ ಇವ್ರು ಮಾತು ತಪ್ಪಿದ್ರೆ ಇವತ್ತು.
ಭೂವಿನಹಳ್ಳಿ ಸರ್ವೆ ನಂಬರ್ 72ರಲ್ಲಿ 15 ಎಕರೆಯನ್ನ ವರ್ಗಾವಣೆ ಮಾಡಲಿಕ್ಕೆ ಆದೇಶ ಹೊರಡಿಸಿದೆ. ಇದನ್ನ ರದ್ದು ಮಾಡಬೇಕು. ಆ ಮೂಲಕ ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಚಳುವಳಿಗೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಏನು ಶಿರಾ ನಗರದ ಸುತ್ತಮುತ್ತ ಅಂತ ರೈತರಿಗೆ ಭೂಮಿಯನ್ನ ಸರ್ಕಾರ ನಾನಾ ಕಾರಣಗಳಿಗಾಗಿ ಕಾಯ್ದಿರಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಇವತ್ತು ಭುವನಹಳ್ಳಿ ಗ್ರಾಮದ ಸರ್ವೆ ನಂಬರ್ 72ರಲ್ಲಿ 15 ಎಕರೆ ಭೂಮಿಯನ್ನ ಯುವಜನ ಕ್ರೀಡಾ ಇಲಾಖೆಗೆ ವರ್ಗಾವಣೆ ಮಾಡ್ತಾ ಇದೆ. ಫಲವತ್ತಾದಂತಹ ರೈತರು ಈಗಾಗಲೇ ಅಭಿವೃದ್ಧಿ ಮಾಡಿರುವಂತಹ ಭೂಮಿಯನ್ನ, ವ್ಯವಸಾಯ ಮಾಡ್ತಿರುವಂತಹ ಭೂಮಿಯನ್ನ ಅವರಿಂದ ಕಸ್ಕೊಂಡು ಯುವಜನ ಕ್ರೀಡಾ ಇಲಾಖೆಗೆ ವರ್ಗಾವಣೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಕಳೆದ 2 ತಿಂಗಳ ಹಿಂದೆ ಇದೇ ನಮ್ಮ ಗೊಲ್ದಟ್ಟಿಯ ಗುಡ್ದಟ್ಟಿಯ ರೈತರ ಜಮೀನನ್ನ ಕಸ್ಕೊಳ್ಳೋ ಅಂತ ಒಂದು ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಹೀಗೆ ನಾನಾ ರೀತಿಯ ಉದ್ದೇಶಗಳಿಗೆ ಈ ಭೂಮಿಯನ್ನ ರೈತರಿಂದ ಕಸ್ಕೊಳ್ಳೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಇವತ್ತೇನು ಸರ್ಕಾರ ಆದೇಶವನ್ನ ಹೊರಡಿಸಿದೆ, ಭೂವಿನಹಳ್ಳಿ ಸರ್ವೆ ನಂಬರ್ 72ರಲ್ಲಿ 15 ಎಕರೆಯನ್ನ ವರ್ಗಾವಣೆ ಮಾಡಲಿಕ್ಕೆ ಆದೇಶ ಹೊರಡಿಸಿದೆ. ಇದನ್ನ ರದ್ದು ಮಾಡಬೇಕು. ಆ ಮೂಲಕ ಆ ಮೂಲಕ ರೈತರ ಭೂಮಿಯನ್ನ ವಶ ಮಾಡ್ಕೊಳ್ಳೋದನ್ನ ಕೈ ಬಿಡಬೇಕು. ಈಗಾಗಲೇ ಸಾಗುವಳಿ ಮಾಡೋ ಅಂತ ರೈತರಿಗೆ ಹಕ್ಕುಪತ್ರಗಳನ್ನ ಕೊಡಬೇಕು. ಯಾವುದೇ ಲಂಚ ರುಶ್ವತ್ತುಗಳಿಲ್ದಲೆ ಹಕ್ಕುಪತ್ರಗಳನ್ನ ಕೊಡಬೇಕು. ಮತ್ತೆ ಪದೇ ಪದೇ ಸರ್ಕಾರಿ ಕಚೇರಿಗಳಿಗೆ ರೈತರ ಅಲ್ದಾಟವನ್ನ ತಪ್ಪಿಸ್ಬೇಕು ಅಂತೇಳಿ ಇವತ್ತು ನಾವು ಒಂದು ಧರಣಿ.
ಅಧಿಕಾರಿಗಳು, ಶಾಸಕರು ಎಲ್ಲ ಸಮ್ಮುಖದಲ್ಲಿ ನಮಗೆ ಕೊಟ್ಟಂತ ಲಿಖಿತವಾದಂತ ಭರವಸೆಯನ್ನು ಅವರು ಗಣನೆಗೆ ತಾಂದೇನೆ ನಮಗೆ ಅನ್ಯಾಯ ಮಾಡಿದ್ದಾರೆ. ಇವರು ಮಾತು ತಪ್ಪಂತವ್ರು. ಇವರು ಇವತ್ತು ಮಾತು ತಪ್ಪಿರೋದಕ್ಕೆ ಅವ್ರನ್ನ ವಚನ ಭ್ರಷ್ಟ ಅಂತ ಕರಿಬೇಕಾಗುತ್ತೆ, ವಚನ ಭ್ರಷ್ಟ ಅಂತ ಕರಿಬೇಕಾಗುತ್ತೆ ಇವ್ರು ಮಾತು ತಪ್ಪಿದ್ರೆ. ಇವತ್ತು ತಾಲೂಕಿನಲ್ಲಿ ಯಾವುದೇ ಕೆಲಸಗಳು ಸಹ ರೈತರಿಗೆ ಅನುಕೂಲವಾಗಂಗೆ ಆಗ್ತಿಲ್ಲ. ರೈತರು ವಿರೋಧಿ ಆದಂತಹ ಕಾನೂನುಗಳನ್ನ ಅವರು ಅನುಸರಿಸ್ತಿದ್ದಾರೆ ಬಿಟ್ರೆ ರೈತ ಪರ ಕಾನೂನನ್ನ ಯಾರು ಅನುಸರಿಸ್ತಿಲ್ಲ. ನಾವು ರೈತರು, ನಮಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕಾದಂಥದ್ದು ಅಧಿಕಾರಿಗಳ ಕರ್ತವ್ಯ, ಅವರ ಕಾನೂನು ಸಹ ಅದು. ಇವತ್ತು ಅದನ್ನ ಯಾರು ಪಾಲಿಸ್ತಾ ಇಲ್ಲ. ಈಗ ಪಾಲಿಸ್ತಾ ಇಲ್ಲ ಅಂದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ಬೇಕಾಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ತೀವ್ರವಾದಂತ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಾನ ಇವತ್ತು ಅಧಿಕಾರಿಗಳಿಗೆ ಎಚ್ಚರಿಸ್ತಾ ಇದ್ದೀವಿ. ಇವತ್ತು ನಾನೊಬ್ಬ ಬಡ ರೈತನ ಮಗ, ನಮ್ಗೆ ಯಾವುದೇ ವಿದ್ಯಾಭ್ಯಾಸ ಇಲ್ಲ, ನಾವು ಅವಿದ್ಯಾವಂತರು. ನಾವು ಏನೋ ನಮ್ಮ ಜೀವನೋಪಯೋಗಕ್ಕೋಸ್ಕರನ ಅಲ್ಪ ಸ್ವಲ್ಪ ಜಮೀನನ್ನ ಉಳುಮೆ ಮಾಡ್ತಾ ಇದೀವಿ. ಬಗರುಕುಮಲ್ಲಿ ಉಳುಮೆ, ಇಲ್ಲಿ 30 ವರ್ಷದಿಂದ ಉಳುಮೆ ಮಾಡ್ತಾ ಇದೀವಿ. ನಮಗೆ ಅದನ್ನ ಕೊಡಬೇಕಾದಂಥದ್ದು ಸರ್ಕಾರದ ಕರ್ತವ್ಯ, ಅಧಿಕಾರಿಗಳ ಕರ್ತವ್ಯ ಅದು. ಆದ್ರೆ ಕೊಡದೇನೆ ಇವತ್ತು ವಂಚನೆ ಮಾಡ್ತಾ ಇದ್ದಾರೆ. ನಮಗೆ ವ್ಯವಸಾಯ ಬಿಟ್ರೆ ಬೇರೆ ಏನು ಮಾಡಕ್ ಬರೋದು ಸ್ವಾಮಿ? ನಮಗೆ ವ್ಯವಸಾಯನೇ ನಾವು ನಂಬಿರೋರು. ಕೆಲಸ ನಮಗೆ ಬೇರೆ ಕೆಲಸ, ಇವತ್ತು ಓದಿರೋರಿಗೆ ಕೆಲಸ ಇಲ್ಲ. ನಾವು ಓದಿಲ್ಲ, ನಾವು ಅವಿದ್ಯಾವಂತರು. ನಾವೇನ್ ಮಾಡ್ಬೇಕು ರೈತರು? ನಮಗೆ ಬೇರೆ ಕಸ್ಬಿಲ್ಲ. ನಮ್ ಕುಲ ಕಸ್ಬು ವ್ಯವಸಾಯ. ನಾವು ಹುಟ್ಟಾಗಿಂದ ಬುದ್ಧವನ್ನಾಗಿಂದ ನಾವು ಮಾಡ್ಕೊಂಬಂದಿರೋದು ವ್ಯವಸಾಯ. ಇದನ್ನ ಕೇಳ್ಬೇಕಾದ್ರೆ ನಾವು ಅವರು ಒಬ್ರು ಇಬ್ರು ಹೋದ್ರೆ ಅವರು ಎಚ್ಚೆತ್ಕಾಲ ಏಸ್ಗೆ ಸಾಕೊಂಡ್ಬಿಟ್ಟ ಮೈಗೆ. ಇಂಥವ್ರನ್ನ ನಾವು ಆದಷ್ಟು ಸಂಘಟನೆ ಮುಖಾಂತರ ಫಸ್ಟ್ ನಮ್ಮ ಹಕ್ಕು ಏನು, ರೈತರು ಹಕ್ಕುಗಳು ಏನು ಅನ್ನೋದನ್ನ ರೈತರು ತಿಳ್ಕೊಬೇಕು. ಇವತ್ತು ನಾವು ನಮ್ಮ ಹಕ್ಕನ್ನ ನಾವು ತಿಳ್ಕೊಂಡ್ರೆ ಮಾತ್ರ ಅವ್ರ ವಿರುದ್ಧ ಹೋರಾಡಕ್ಕೆ, ಅವ್ರ ವಿರುದ್ಧ ಪ್ರಶ್ನೆ ಮಾಡೋದಕ್ಕೆ ಶಕ್ತಿ ಬರುತ್ತೆ. ಹಾಗಾಗಿ ನಮ್ಮ ಹಕ್ಕುಗಳು ಏನೇನಿದಾವೆ ಅನ್ನೋದನ್ನ ಫಸ್ಟ್ ರೈತರು ತಿಳ್ಕೊಬೇಕು. ಇವತ್ತು ಉಳುಮೆ ಮಾಡ್ತಿರೋ ಭೂಮಿ ಇಲ್ಲದೆ ಅಂತ ರೈತಂಗೆ ಪ್ರತಿ
ಕರ್ನಾಟಕ ರಾಜ್ಯ ರೈತ ಸಂಘ ಶಿರಾ ತಾಲೂಕು ಬೂನಹಳ್ಳಿ, ಶಿರಾ ತಾಲೂಕು ಬೂನಹಳ್ಳಿ ಗ್ರಾಮದಲ್ಲಿ ಇವತ್ತು 71ರಲ್ಲಿ ಇವತ್ತು 15 ಎಕರೆ ಜಮೀನನ್ನು ಇವತ್ತು ರೈತಂದ ಒಕ್ಕಲೆಬ್ರಿಸಿ ಇವತ್ತು ಸರ್ಕಾರ ಮುಟ್ಗೋಲು ಹಾಕೊಂಡು ಅದರಲ್ಲಿ ನಾನು ಕ್ರೀಡಾ ಮಾಡ್ತೀನಿ, ಇದನ್ನು ಮಾಡ್ತೀನಿ ಅಂತ ಹೇಳಿ ಇವತ್ತು ಹಸಿದು ಬಂದಂತ ಅನ್ನದಾತನ ಇವತ್ತು ನೇಗಿಲನ್ನೇ ಕಿತ್ಕೊಂಬ ಕೊಟ್ಟೈತೆ ಸರ್ಕಾರ. ಇದಕ್ಕೋಸ್ಕರ ಇವತ್ತು ನಮ್ಮ ತಾಲೂಕಿನಲ್ಲಿ ಏನೇ ಇವತ್ತು ರಕ್ತದ ಕೋಡಿ ಹರಿದ್ರು ಯಾವುದೇ ಕಾರಣಕ್ಕೂ ಒಂದು ಕಿಂಚಿತ್ತು ನಾವು ಜಮೀನ್ ಕೊಡಲ್ಲ. ಉಳುವನೇ ಒಡೆಯ. ನಾವಿವತ್ತು ಎಲ್ಲಾ ಜಮೀನೆಲ್ಲ ಏನು ಇಲ್ಲ. ಇವತ್ತು ಮುದ್ಗೆರೆ ಕಾವಲು ಇಂಡಸ್ಟ್ರಿಯಲ್ಲಿ ಹೋತು, ಅಲ್ಲಿ ವಸಂತ ನರಸಾಪುರ ಇಂಡಸ್ಟ್ರಿಯಲ್ಲಿ ಹೋತು. ಇವಾಗ ಅಲ್ಲೇ CB ಈ ಕಡೆ ಉನ್ನಾಳೆ ಎತ್ತಪ್ಪನಟ್ಟಿ ಉಮಾಪತಿಯಲ್ಲಿ ಅದು ಇಂಡಸ್ಟ್ರಿಯಲ್ಲಿ ಹೋತು. ಇವತ್ತೆಲ್ಲ ನಾವು ಕೊಟ್ಟು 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 ನಾವೇನು ಟಿಫನ್ ಕೆರೆ ಕನ್ನ ಹಾಕೊಂಡು ಅವ್ರಿಗೆ.
ಭುವನಹಳ್ಳಿಯ ಸರ್ವೆ ನಂಬರ್ 72ರಲ್ಲಿ ಸುಮಾರು 40 ವರ್ಷಗಳಿಂದ ರೈತರು ಭೂಮಿಯನ್ನ ಉಳುಮೆ ಮಾಡ್ಕೊಂಡು ಬರ್ತಿದ್ದಾರೆ. ಅವರ ರೈತರ ಭೂಮಿಯನ್ನ ನೀವು ಅನ್ಯ ಉದ್ದೇಶಕ್ಕೆ ಯುವಜನ ಕ್ರೀಡಾ ಇಲಾಖೆಗೆ ನೀವು 15 ಎಕರೆಯನ್ನ ಸರ್ಕಾರಿ ಆದೇಶದ ಮೂಲಕ ಕ್ಷೇತ್ರದ ಶಾಸಕರು ಆದೇಶವನ್ನ ಮಾಡಿಸಿದ್ದಾರೆ. ಇದನ್ನು ನಾವು ಖಂಡನೆ ಮಾಡ್ತೀವಿ. ನೀವು ಕೃಷಿ ಉಳಿದ್ರೆ ದೇಶ ಉಳಿತದೆ. ಕೃಷಿ ಭೂಮಿಯನ್ನು ನೀವು ಕಿತ್ಕೊಂಡ್ರೆ ಹೇಗೆ ರೈತ ಬದುಕ್ತಾನೆ? ಆ ದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ಈ ವರ್ಗಾವಣೆ ಮಾಡಿರುವಂತ ಆದೇಶವನ್ನ ಹಿಂಪಡಿಬೇಕು. ಅಲ್ಲಿ ಏನು ರೈತರು ಉಳುಮೆ ಮಾಡ್ತಿದ್ದಾರೆ ಅವ್ರ ಭೂಮಿ ಕೊಡೋಂತ ಒಂದು ಕೆಲಸವನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಮಾನ್ಯ ಕ್ಷೇತ್ರದ ಶಾಸಕರಿಗೆ ನೆನಪು ಮಾಡ್ತಾ, ಹಾಗೆ ನಮ್ಮ ಕಲ್ಸೆಟ್ಟಹಳ್ಳಿನಲ್ಲಿ ಕಳೆದ 30 ವರ್ಷಗಳಿಂದ ರೈತರು ಉಳುಮೆ ಮಾಡ್ಕೊಂಡ್ ಬಂದಿದ್ದಾರೆ. ಈಗಾಗಲೇ ಸುಮಾರು ಒಂದು 25 ಜನ ಪರಿಶಿಷ್ಟ ಜಾತಿ ಜನಾಂಗದ ರೈತರಿಗೆ ಸರ್ಕಾರ ಹಕ್ಕುಪತ್ರಗಳನ್ನ ಕೊಟ್ಟಿದೆ. ಅರಣ್ಯ ಇಲಾಖೆಯವರು ಕಳೆದ 3 ವರ್ಷಗಳಿಂದ ಅವರು ಭೂಮಿಯನ್ನ ತೆರವು ಮಾಡಿಸಿದ್ದಾರೆ. ನಾನು ಮಾನ್ಯ ತಹಸೀಲ್ದಾರಲ್ಲಿ ವಿನಂತಿಯನ್ನು ಮಾಡ್ತೇನೆ, ಕೂಡಲೇ ಈಗ ಮುಂಗಾರು ಮಳೆ ಬಿದ್ದಿದೆ, ಆ ರೈತರಿಗೆ ಉಳುಮೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ತಾವು ಅರಣ್ಯ ಇಲಾಖೆಗೆ ಒಂದು ಸಂದೇಶವನ್ನ ಕಳಿಸಿ, ಏನು ಈಗಾಗಲೇ ಸರ್ಕಾರನೂ ಹೇಳಿದೆ, ಏನು ರೈತರು 3 ಎಕರೆ 2 ಎಕರೆ ಉಳುಮೆ ಮಾಡ್ತಿದ್ದಾರೆ ಅಂತ ರೈತರನ್ನ ತೆರವು ಮಾಡಿಸಬಾರ್ದು ಅಂತೇಳಿ. ಹಾಗಾಗಿ ಕಲ್ಸೆಟ್ಟಹಳ್ಳಿ ಸುತ್ತಮುತ್ತ ರೈತರಿಗೆ ಉಳುಮೆ ಮಾಡೋಕ್ಕೆ ಅವಕಾಶ ಕೊಡಬೇಕು. ಹಾಗೆ ತಾಲೂಕಿನ ಬೇರೆ ಬೇರೆ ಹಳ್ಳಿಗಳಲ್ಲಿ ಅರಣ್ಯ ಇಲಾಖೆಯವರು ತೆರವು ಮಾಡ್ತಿರೋದನ್ನ ಉಳುಮೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ, ವಿಶೇಷವಾಗಿ ಈಗ ಭುವನಹಳ್ಳಿಯ 15 ಎಕರೆ ಭೂಮಿಯನ್ನ ಕೃಷಿ ಚಟುವಟಿಕೆಯಿಂದ ಕೃಷಿಯೇತರ ಚಟುವಟಿಕೆಗೆ ವರ್ಗಾವಣೆ ಮಾಡೋದನ್ನ ತಡೆ ಹಿಡಿಬೇಕು. ಏನಲ್ಲಿ ಉಳುಮೆ ಮಾಡ್ತಿದ್ದಾರೆ ಆ ರೈತರಿಗೆ ಭೂಮಿಯನ್ನ ಕೊಡುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳ್ತಾ, ಸರ್ಕಾರಕ್ಕೆ ತಹಸೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಈಗ ಪತ್ರವನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಸಭೆನ ಎದ್ದು ನಿಂತ್ಕೊಂಡು ರೈತರು ಈ ಒಂದು ಮನವಿ ಪತ್ರವನ್ನ ಕೊಡುವಂತ ಕೆಲಸವನ್ನ ಮಾಡೋಣ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ರೈತ ಚಳುವಳಿಗೆ ದಯಮಾಡಿ ಎಲ್ಲ ಈ ಕಡೆ ಬನ್ನಿ.
ಜಯವಾಗಲಿ, ಜಯವಾಗಲಿ.
ದಯಮಾಡಿ ಬನ್ನಿ, ಒಂದು ಫೋಟೋ ಎಲ್ಲ ಫೋಟೋ ತಗೊಳ್ತಾರೆ, ಈ ಕಡೆ ಬನ್ನಿ. ಮಾನ್ಯ ತಹಸೀಲ್ದಾರ್ ಅವರು ತಮ್ಮನ್ನ ಕುರಿತು ಈಗ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಭುವನಹಳ್ಳಿ ಸರ್ವೆ ನಂಬರ್ ಸಂಬಂಧಪಟ್ಟಂಗೆ 15 ಎಕರೆ ಕೃಷಿ ಭೂಮಿಯನ್ನು ವರ್ಗಾವಣೆ ಮಾಡಿರ್ತೀವಿ ಅಂತ ತಾವು ಹೇಳಿದ್ರಿ. ಇದು ಭುವನಹಳ್ಳಿ ಸರ್ವೆ ನಂಬರ್ ತಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಸಿಟಿ ಲಿಮಿಟ್ಸ್ ಅಲ್ಲಿ ಬರ್ತದೆ. ಸರ್ಕಾರ ಕಾಯ್ದೆ ಪ್ರಕಾರ ಸಿಟಿ ಲಿಮಿಟ್ಸ್ ಅಲ್ಲಿ ಯಾವುದೇ ರೀತಿ ಮಂಜೂರಾತಿ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಸೊ ನಿಮ್ಮ ಬೇಡಿಕೆಯನ್ನ ನಾನು ಗಮನದಲ್ಲಿಟ್ಕೊಂಡು ಸರ್ಕಾರಕ್ಕೆ ಈ ತರ ಕೇಳ್ತಾ ಇದ್ದೇನೆ ಅಂತ ಈ ಪ್ರಸ್ತಾವನೆಯನ್ನು ಸಲ್ಲಿಸ್ತೇನೆ. ಆಮೇಲೆ ಇನ್ನೊಂದು ಫಾರೆಸ್ಟ್ ಸಂಬಂಧಪಟ್ಟವರಿಗೆ ನಾನು ಇನ್ನೊಂದು 15 ಜನ ರೈತರಿದ್ದಾರೆ ಅಂತ ಹೇಳಿದ್ರಿ. ಅವರು ಫಾರೆಸ್ಟ್ ಸಂಬಂಧಪಟ್ಟದನ್ನ RFO ಕರೆಸ್ತೇನೆ. ಅವ್ರು.